ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. 2035ಕ್ಕೆ ಏಷ್ಯಾದ ಕ್ವಾಂಟಮ್ ರಾಜಧಾನಿಯನ್ನಾಗಿಸುವ ಗುರಿ, ಸಿಎಂ: ನಾವೀನ್ಯತೆಯ ರಾಜಧಾನಿ ಕರ್ನಾಟಕ. 2 ವಾರದಲ್ಲಿ 4ನೇ ಚಾಲಕ ರಹಿತ ರೈಲು ಎಂಟ್ರಿ. ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಬರಲಿದೆ ಈ ಮೆಟ್ರೋ ರೈಲು. ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಮಾರ್ಗಕ್ಕೆ ಬಳಕೆ. ವಿಧಾನಸಭೆ ಕಾಗದಪತ್ರ ಸಮಿತಿಗೆ ಸೀಮಿತ ಅಧಿಕಾರ, ವರದಿ ಮಂಡಿಸುವುದಷ್ಟೇ ಸಮಿತಿ ಕರ್ತವ್ಯ, ಹೈಕೋರ್ಟ್. ಗಜಪಡೆ ಸ್ವಾಗತಕ್ಕೆ ಅರಮನೆ ಸಜ್ಜು. ಆಗಸ್ಟ್ 4ರಂದು ವೀರನಹೊಸಹಳ್ಳಿಯಲ್ಲಿ ಗಜಪಯಣ, ಮಾವುತರ ವಾಸ್ತವ್ಯಕ್ಕೆ ಶೆಡ್. ಆಗಸ್ಟ್ 29ರಿಂದ ಪ್ರೊ ಕಬಡ್ಡಿ ಲೀಗ್ 12ನೇ ಆವೃತ್ತಿಯ ಲೀಗ್ ವೇಳಾಪಟ್ಟಿ ಪ್ರಕಟ. ಅಕ್ಟೋಬರ್ 23ಕ್ಕೆ ಫೈನಲ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಂದಿನಿಂದ ಯುಪಿಐ ಆಪ್ ಬಳಕೆ ನಿಯಮ ಬದಲು, ಆನ್ಲೈನ್ ವಹಿವಾಟಿನಲ್ಲಿ ಮಹತ್ವದ ಬದಲಾವಣೆ. ಬಿಬಿಎಂಪಿನಲ್ಲಿ 18,000 ಇ ಖಾತಾ ನೋಂದಣಿ. ಆಗಸ್ಟ್ 30ರವರೆಗೂ ಆಸ್ತಿದಾರರಿಗೆ ಉಚಿತ ಸೇವೆ, 100% ನೋಂದಣಿ ಗುರಿ. ದಿನಕ್ಕೆ 12 ತಾಸು ಕೆಲಸಕ್ಕೆ ಒಪ್ಪಿಗೆ ಕಡ್ಡಾಯ, ಕೇಂದ್ರದ ಪ್ರಸ್ತಾವನೆಗೆ ಭಾಗಶಃ ಒಪ್ಪಿಗೆ, ಸಚಿವ ಸಂತೋಷ್ ಲಾಡ್ ಮಾಹಿತಿ. ಇಂದಿನಿಂದ ಆಟೋ ಮಿನಿಮಂ ದರ 36 ರೂಪಾಯಿ, ಕನಿಷ್ಠ 30 ರೂಪಾಯಿನಿಂದ 36 ರೂಪಾಯಿ ಏರಿಕೆ. ನಂತರದ ಪ್ರತಿ ಕಿಲೋಮೀಟರ್ ದರ 15ರಿಂದ 18 ರೂಪಾಯಿಗೆ ಹೆಚ್ಚಳ. ವಿಶ್ವ ಈಜು ಚಾಂಪಿಯನ್ಶಿಪ್ ಮೆಕಿಂಟೋಷ್ಗೆ ಮೂರನೇ ಚಿನ್ನ, ಮರ್ಷಾನ್ ಚಿನ್ನದ ಬೇಟೆ ಆರಂಭ.